ಹಲೋ ಹಾಯ್ ಫ್ರೆಂಡ್, ವಾಣಿ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇದೇನು ವಿಡಿಯೋಪ್ಪ ಅಂದರೆ, ಇಲ್ಲಿ ನವಲ್ಗುಂದ ಕಾಮಣ್ಣ ಅಂತ ಫೇಮಸ್ ಇದೆ. ಇವತ್ತು ನಾವು ಅಲ್ಲಿ ಹೋಗಿದ್ವಿ. ಅದನ್ನು ಆ ದಿನದ ವಿಡಿಯೋ ಇದು. ನಾವು ನಿನ್ನೆ ದಿನ ಹೋಗಿದ್ವಿ ನೈಟು. ಏನಂದರೆ ತುಂಬ ಚೆನ್ನಾಗಿದೆ ಇದು ಕಾಮಣ್ಣ. ವರ್ಷಕ್ಕೆ ಅಂದರೆ ಹುಣ್ಣಿಮೆ, ಹೋಳಿ ಹುಣ್ಣಿಮೆ ಇರುತ್ತಲ್ಲ, ಹೋಳಿ ಹುಣ್ಣಿಮೆ ಹಿಂದಿನ ದಿವಸ ನಾಲ್ಕು ದಿನ ಕುಡಿಸ್ತಾರೆ ಇದನ್ನು. ಅವಾಗಷ್ಟೇ ವರ್ಷಕ್ಕೆ ನಾಲ್ಕೇ ದಿನ ಕುಡಿಸಿರ್ತಾರೆ. ಅಂದರೆ ದ್ವಾದಶಿಯಿಂದ ಹುಣ್ಣಿಮೆ ತನಕ ಕುಡಿಸ್ತಾರೆ. ಹುಣ್ಣಿಮೆ ಆಗಿ ಮಾರನೇ ದಿನ ಇದನ್ನು ದಹನ ಮಾಡ್ತಾರೆ ಕಾಮಣ್ಣಂದು. ಮತ್ತು ಯುಗಾದಿಗೆ ಒಂದಿನ ಕುಡಿಸ್ತಾರೆ. ಇಲ್ಲಿ ಏನು ವಿಶೇಷತೆ ಇದೆಯಪ್ಪ ಅಂದರೆ, ಇಲ್ಲಿ ಎಲ್ಲ ಎಲ್ಲೆಲ್ಲಿ ಊರದವರು, ಎಲ್ಲ ರಾಜ್ಯದವ್ರು ಸುತ್ತ ಇಲ್ಲಿ ಬಂದು ದರ್ಶನ ತೊಗೊತಾರೆ. ಏನೇನು ವಿಶೇಷತೆಯಪ್ಪ ಅಂದರೆ, ಇಲ್ಲಿ ನಮ್ಗೆ ಏನಾರ ಮಕ್ಕಳಾಗಲಿಲ್ಲ ಅಂದರೆ, ಮದುವೆ ಆಗಲಿಲ್ಲ ಅಂದರೆ, ಮನೆ ಕಟ್ಟೋ ವಿಚಾರ ಇರುತ್ತೆ. ಎಷ್ಟೋ ದ ಎಷ್ಟೋ ಜನ ಮನೆ ಕಟ್ಟಬೇಕು ಕಟ್ಟಬೇಕು ಮನೆ ತೊಗೋಬೇಕು ಅಂತ ದುಡ್ಡು ಇಟ್ಕೊಂಡಿರ್ತಾರೆ. ಬಟ್ ಆಗ್ತಾರಂಗಿಲ್ಲ, ವಿಘ್ನ ಬರುತ್ತೆ, ಬರ್ತಾ ಇರತ್ತೆ. ಇಲ್ಲಿ ಬಂದು ನಾವು ಬೇಡ್ಕೊಂಡು ಅವಕ್ಕೆಲ್ಲವಕ್ಕೂ ಒಂದೊಂದು ಇದು ಇರುತ್ತೆ. ಮನೆ ಕಟ್ಟೋಕ್ಕೆ ಅಂದರೆ ಛತ್ರಿ ಅಂತಿರುತ್ತೆ, ವಿದ್ಯಾಭ್ಯಾಸಕ್ಕೆ ಹಸ್ತ ಅಂತಿರುತ್ತೆ, ಕೋರ್ಟ್ ಕೆಲಸಕ್ಕೆ ಪ ಕೋರ್ಟ್ ಕೆಲಸ ಏನಾರು ನಮ್ಮದು ನಿಂತಿರತ್ತಪ್ಪ, ಅದು ಆಗ್ತಾಯಿಲ್ಲ ನಮ್ಗೆ ಎಷ್ಟು ವರ್ಷ ಆದರೂ ಹಾಗೆ ಮುಂದೆ ಹೋಗ್ತಾಯಿದೆ ಅನ್ನೋಂಗಿದ್ರೆ ಅದು ಪಾದ ಅಂತ ಕೊಡ್ತಾರೆ. ಆಮೇಲೆ ನೀವೇನು ಬೇಡ್ಕೊತೀರಲ್ಲ, ಒಟ್ಟು ಅಥವಾ ಮದುವೆ ಆಗಿಲ್ಲ ಅಂದರೆ ಬಾಸಿಂಗ ಅಂತಿರುತ್ತೆ, ಮಕ್ಕಳಾಗಿಲ್ಲ ಅಂದರೆ ತೊಟ್ಲ ಅಂತಿರುತ್ತೆ, ಎಲ್ಲ ಥರದ್ದು ಇರುತ್ತೆ. ಅದನ್ನು ನಾವು ತೊಗೊಂಡು ಇಲ್ಲೇ ಕಾಮಣ್ಣನ ತೋರಿಸ್ತೀನಿ ನಿಮಗೀಗ. ಆ ಕಾಮಣ್ಣನ ಪಾದಕ್ಕೆ ಮುಟ್ಟಿಸ್ಕೊಂಡು ತೊಗೊಂಡು ಹೋಗ್ಬೇಕು. ಇಷ್ಟು ಗದ್ದಲ ಇರುತ್ತೆ ಅಂದರೆ ನಾಲ್ಕು ದಿನ ಇರೋದೇ ನಾಲ್ಕು ದಿನ ಎಲ್ಲ. ಇಲ್ಲಿ ಜನ ಎಲ್ಲೆಲ್ಲಿಂದ ಎಲ್ಲ ಊರಿಂತ್ರನೂ ಜನ ಬರ್ತಾರೆ. ಇಲ್ಲಿ ಬಂದು ಅದನ್ನು ತೊಗೊಂಡು ಹೋಗ್ತಾರೆ. ಒಂದು ವರ್ಷದಲ್ಲಿ ಕೆಲಸ ಆಗೇ ಆಗುತ್ತೆ, ಆಗಿದೆ. ನಮ್ಮದು ಕೆಲಸ ಎಷ್ಟೋ ಆಗಿದೆ, ಹಾಗೇ ಆಗುತ್ತೆ ಅನ್ನೋದು ಎಲ್ಲರಿಗೂ ನಂಬಿಕೆನೂ ಇದೆ, ಆಗಿದೆ ಅದು. ಈ ಥ ಹೀಗಾಗಿ ಎಲ್ಲರೂ ಇಲ್ಲಿ ಬಂದು ಅದನ್ನು ತೊಗೊಂಡು ಹೋಗೇ ಹೋಗ್ತಾರೆ. ಅದಕ್ಕೆ ನಾವು ಈಗ ಇವಾಗ ಬರ್ತಾಯಿದ್ದೀವಿ. ವರ್ಷ ಬರ್ತೀವಿ ನಾವು, ನಮಗೆ ಹತ್ತಿರ ಆಗುತ್ತೆ, ಇಲ್ಲೇ ದೂರ ಆಗೋಲ್ಲ ನಮ್ಮ ಊರಿಂತ್ರ. ಅದಕ್ಕೆ ನಾವು ವರ್ಷ ಬಂದು ನಾವು ತೊಗೊಂಡು ಹೋಗ್ತೀವಿ. ನೋಡಿ ಫ್ರೆಂಡ್, ತುಂಬ ಚೆನ್ನಾಗಿದೆ. ಯಾವ ಥರ ಇದೆ ಅಂತ ನಾನು ಎಲ್ಲ ನಿಮಗೆ ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಮಾಡಿದ್ದೀನಿ. ಯಾಕಂದರೆ ಇಲ್ಲಿ ಸು ತುಂಬ ಗದ್ದಲ ಇರುತ್ತೆ, ವಿಡಿಯೋ ಮಾಡೋಕ್ಕಂತೂ ಕಷ್ಟ ಭಾಳ. ಅಂಥದ್ರಲ್ಲೇ ನಾನು ನಿಮಗೆಲ್ಲ ದೇವ್ರ ದರ್ಶನ ಮಾಡಿಸೋಣ ಅಂತ ನನ್ನ ಕೈಲಾದಷ್ಟು ವಿಡಿಯೋ ಮಾಡಿದ್ದೀನಿ. ಯಾವ ಥರ ನಾವು ಅನ್ನಿಸ್ತು ವಿಡಿಯೋ ಅಂತ ಕಮೆಂಟ್ ಮಾಡಿ ತಿಳಿಸಿ. ನೋಡಿ ಬನ್ನಿ ಫ್ರೆಂಡ್ಸ್, ನಿಮಗೆ ಪೂರ್ತಿ ವಿಡಿಯೋ ತೋರಿಸ್ತೀನಿ. ನೋಡಿ ಎಷ್ಟು ಗದ್ದಲ ಇದೆ. ಯಾಕೆ ಇರೋದೇ ವರ್ಷಕ್ಕೆ ನಾಲ್ಕು ದಿನ ಅಲ್ಲ ಇದು, ಹಿಂಗಾಗಿ ಎಲ್ಲ ಕಡೆಯಿಂದ ಜನ ಬರ್ತಾರೆ. ನಾವು ಹರಕೆ ಹರಕೆ ಕಾಮಣ್ಣ ಅಂತಲೇ ಅಂತಾರೆ ಇದಕ್ಕೆ. ನಾವೇನು ಹರಕೆ ಹೊರ್ತೀವಲ್ಲ ಅದು ಒಂದು ವರ್ಷದೊಳಗೆ ಈಡೇರುತ್ತೆ. ಆಮೇಲೆ ಅದೇನು ಮಾಡಬೇಕಪ್ಪ, ಏನೋ ಎಕ್ಸಾಂಪಲ್ ಹೇಳ್ತೀನಿ. ಇವಾಗ ಒಂದು ಮನೆ ಕಟ್ಟಿಸ್ಬೇಕಂತ ನಾವು ಒಂದು ಛತ್ರಿ ಅಂತ ಕೊಡ್ತಾರೆ, ಅದನ್ನು ತೊಗೊಂಡಿರ್ತೀವಿ. ಅದು ಒಂದು ವರ್ಷದಲ್ಲೇ ಆಗಿಬಿಡುತ್ತೆ. ಒಂದು ವರ್ಷ ಆದ ತಕ್ಷಣ ನಾವೇನು ಮಾಡಬೇಕು, ಮತ್ತೆ ಇಲ್ಲೇ ಬರಬೇಕು. ಬಂದು ಅದಕ್ಕೆ ಇನ್ನೊಂದು ಅದೇ ನಾವೇನದು ಈ ಛತ್ರಿಯನ್ನು ಡೈಲಿ ಒಂದು ವರ್ಷ ಅದನ್ನು ಮನೆಯಲ್ಲಿಟ್ಟು ಪೂಜೆ ಮಾಡಬೇಕು. ಅಂದರೆ ನಾವು ಅಂದ್ಕೊಂಡಿದ್ದೀವಪ್ಪ ಕೆಲಸ ಆಗಲಿ ಅಂತ ಅದನ್ನು ಡೈಲಿ ಇಟ್ಟು ಪೂಜೆ ಮಾಡ್ತಾ ಇರಬೇಕು. ಅದು ಒಂದು ವರ್ಷದಲ್ಲಿ ಕೆಲಸ ಆಗೇ ಆಗುತ್ತೆ. ನೀವು ಜಾಗ ತೊಗೋಬೋದು, ಇಲ್ಲಾಂದರೆ ಮನೆಯೇ ಕಟ್ಟಿಸ್ಬೋದು.
ಎಲ್ಲ ಎಲ್ಲ ಪೆಂಡಿಂಗು ಅರ್ಧ ಆಗಿರುತ್ತೆ ಕೆಲಸ, ನಮ್ದು ಆಗಿಲ್ಲಪ್ಪ ಅಂದರೆ ಎಲ್ಲ ಕಂಪ್ಲೀಟಾಗಿ ಮುಗಿಸ್ಕೊಡ್ತಾರೆ ಇದು. ಅದನ್ನು ಮತ್ತೆ ಆ ಛತ್ ಅಲ್ಲಿ ಬಂದು ಇನ್ನೊಂದು ಅಂಥದ್ದೇ ಹೊಸದು ಛತ್ರಿ ಖರೀದಿ ಮಾಡಿ ಆ ದೇವ್ರ ಮನೆ ನೀವೇನಿಟ್ಟು ಪೂಜೆ ಮಾಡ್ತಿರ್ತೀರಲ್ಲ ಅದನ್ನು ತೊಗೊಂಡು ಬರಬೇಕು. ಅದನ್ನು ತೊಗೊಂಡು ಬಂದು ಮತ್ತು ಈ ಹೊಸ ಛತ್ರಿ ಮತ್ತು ತೊಗೊಂಡು ಆ ಕಾಮಣ್ಣಗೆ ಕೊಟ್ಟು ಬಂದುಬಿಡ್ಬೇಕು. ಮತ್ತು ನಿಮ್ದು ಏನಾದ್ರು ಹೊಸದು ಬೇಡಿಕೆ ಇದ್ದರೆ, ಈಗ ಮದುವೆ ಆಗ್ತಿರಲ್ಲ ಮನೆಯಲ್ಲಿ ಮಕ್ಕಳು, ಗಂಡು ಮಕ್ಕಳಾಯ್ತು ಹೆಣ್ಮಕ್ಳಾಯ್ತು, ಅದಕ್ಕೆ ಬಾಸಿಂಗ ಅಂತಿರುತ್ತೆ. ಅದನ್ನು ತೊಗೊಂಡು ಬಂದರೆ ಒಂದು ವರ್ಷದಲ್ಲೇ ಮದುವೆ ಆಗಿಬಿಡುತ್ತೆ. ಒಂದು ವರ್ಷದಲ್ಲಿ ಮದುವೆ ಆದ ತಕ್ಷಣ ನೀವು ಹುಡುಗ ಹುಡುಗಿನ ಇಲ್ಲೇ ಮದುವೆ ಹೊಸ ಮದುಮಕ್ಳನ್ನ ಕರ್ಕೊಂಡು ಬಂದು ಅವ್ರಿಗೆ ಇಲ್ಲೇ ಮತ್ತು ಅದನ್ನು ಬಾಸಿಂಗ ನೀವೇನು ಪೂ ಮನೆಯಲ್ಲಿ ಇಟ್ಟು ಪೂಜೆ ಮಾಡ್ತಿರ್ತೀರಲ್ಲ ಅದನ್ನು ತೊಗೊಂಡು ಇಲ್ಲಿ ಅದನ್ನು ಅವ್ರಿಗೆ ಕೊಟ್ಟು ನಮಸ್ಕಾರ ಮಾಡಿ ಹೋಗಬೇಕು. ಇದು ಪದ್ಧತಿ ಇದು ದೇವಸ್ಥಾನದ್ದು. ತುಂಬ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ನಾವು ಎಲ್ಲ ಹೋಗಿದ್ದೀವಿ, ಎಲ್ಲ ಹೋಗಿ ತೊಗೊಂಡು ಅದು ಹೆಂಗೆಂಗಿದೆ ಅಂತೆಲ್ಲ ತೋರಿಸ್ತೀನಿ. ಆದರೂ ಗದ್ದಲ ಭಾಳ ಇದೆ, ಅಂಥದ್ರಲ್ಲಿ ಸಿಂಪಲಾಗಿ ವಿಡಿಯೋ ಮಾಡಿದ್ದೀನಿ. ಯಾವ ಥರ ಅನ್ನಿಸ್ತಂತ ಪೂರ್ತಿ ವಿಡಿಯೋ ನೋಡಿ ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿದೆ. ನೀವು ಇಲ್ಲಿಂತ್ರನೇ ಬೇಡ್ಕೊಳ್ಳಿ, ನಿಮ್ಗೆ ಏನಾರು ಹರಕೆ ಇದ್ದರೆ ಎಲ್ಲ ದೇವ್ರ ತಥಾಸ್ತು ಅಂತಾನೆ. ಒಳ್ಳೆ ಒಳ್ಳೆಯ ಅನುಭವ ಇದು. ನಮಗಂತೂ ಭಾಳ ವರ್ಷ ಆಯ್ತಿದು, ಒಂದೇನಿಲ್ಲ ಮೂವತ್ತು ನಲ್ವತ್ತು ವರ್ಷದಿಂತ್ರನೇ ಇರ್ಬೋದು, ಜಾಸ್ತಿನೇ ಇರ್ಬೋದು, ನಂಗೆ ಅಷ್ಟು ಮಾಹಿತಿ ಇಲ್ಲ. ಬಟ್ ಇದು ತುಂಬ ದಿನದಿಂದ ಇದೆ, ಇದು ಭಾಳ ವರ್ಷದಿಂದ ಇದೆ. ನಾವು ಏ ನಾವು ಅಂದ್ಕೊಂಡಿದ್ದು ಮಾತ್ರ ಆಗಿದೆ ನಮಗೆ. ಎಲ್ಲ ಒಂದು ವರ್ಷದಲ್ಲೆಲ್ಲ ಕೆಲಸ ಆಗ್ ಆಗ್ತಾ ಬಂದಿದೆ. ಅದಕ್ಕೆ ನಾವು ಮತ್ತೆ ಬಂದಿದ್ವಿ, ಒಂದು ಒಂದು ತೊಗೊಂಡು ಹೋಗಿದ್ವಿ ನಮ್ದೊಂದು ಕೆಲಸ ಆಗಬೇಕಂತ. ಅದೀಗ ಆಗಿದೆ, ಅದನ್ನು ವಾಪಸ್ ಕೊಟ್ಟು ಮತ್ತು ಬೇರೆ ತೊಗೊಂಡು ಹೋಗೋಣ ಅಂತ ಬಂದಿದ್ವಿ. ಅದು ಏನು ತೊಗೊಂಡಿದ್ದೀವಿ ಏನಂತೆಲ್ಲ ನಿಮಗೆ ವಿಡಿಯೋದಲ್ಲಿ ಕಂಪ್ಲೀಟ್ ವಿಡಿಯೋ ಮಾಡಿ ತೋರಿಸಿದ್ದೀನಿ ನೋಡಿ ಫ್ರೆಂಡ್ಸ್. ಬನ್ನಿ ಹೇಗಿದೆ ಅಂತ ಹೇಳಿ ನೋಡಿ ಫ್ರೆಂಡ್. ಇವೆ ಇಲ್ಲಿ ಇಟ್ಟಿದ್ದಾರೆ ನೋಡಿ, ಎಲ್ಲ ಐಟಮ್ಸ್ ಇಟ್ಟಿದ್ದಾರೆ. ಅವು ಏನೇನಿದೆ ಅಲ್ಲ, ಪಾದಕ ಅಂತ ಹೇಳಿದ್ನಲ್ಲ, ಪಾದ ಅಂತ ಇಟ್ಟಿದ್ದಾರೆ, ಹಸ್ತ ಅಂತ ಇಟ್ಟಿದ್ದಾರೆ. ಅಂದರೆ ವಿದ್ಯಾಭ್ಯಾಸಕ್ಕೆಲ್ಲ ಮಕ್ಕಳಿಗೆ ವಿದ್ಯಾಭ್ಯಾಸ ಬೇಕಂದರೆ ಹಸ್ತ ಅಂತ ಇಟ್ಟಿರ್ತಾರೆ. ಆಮೇಲೆ ಛತ್ರಿ ಅಂತ ಇಟ್ಟಿರ್ತಾರೆ, ಬಾಸಿಂಗ, ನಿಮ್ಗೆ ಏನು ಬೇಕಲ್ಲ, ನೀವು ಏನು ಅಂದ್ಕೊಂಡಿರ್ತೀರಲ್ಲ ಅದಕ್ಕೆಲ್ಲ ಒಂದೊಂದು ಇಟ್ಟಿರ್ತಾರೆ ಅವರು. ಇಲ್ಲಿ ಇಟ್ಟಿದ್ದಾರೆ ನೋಡಿ. ಅದು ಕ್ಲಿಯರಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಸ್ಟ್ಯಾಂಡ್ ಹಾಕಿದ್ರು ಜನ ಕೈ ಹಾಕ್ತಾರಂತ ಅಷ್ಟು ಸ್ವಲ್ಪ ಕೆಳಗಡೆ ಸ್ಟ್ಯಾಂಡ್ ಇತ್ತು, ಹಿಂಗಾಗಿ ನಮ್ಗೆ ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ನೋಡಿ ನಾವು ಇಷ್ಟೆಲ್ಲ ಐಟಮ್ ತೊಗೊಂಡಿವಿ ನಾವು ಇದನ್ನೆಲ್ಲ ನೋಡಿ ಇಷ್ಟೆಲ್ಲ ತೊಗೊಂಡಿದ್ದೀವಿ. ನಾವು ಒಂದು ಛತ್ರಿ ತೊಗೊಂಡ್ವಿ, ಆಮೇಲೆ ಹಸ್ತ ಅಂತ ತೊಗೊಂಡ್ವಿ. ನಮ್ಮ ನೆಕ್ಸ್ಟ್ ನನ್ನ ಮಗನೂ ಟೆಂತ್ ಬರ್ತಾನೆ, ತೊಗೊಳ್ಳೋಣ ಅಂತ ಅದೊಂದು ವಿದ್ಯಾಭ್ಯಾಸಕ್ಕೆ ತೊಗೊಂಡ್ವಿ. ಆಮೇಲೆ ಅವೆಲ್ಲ ಹೋದ ಸಲ ತೊಗೊಂಡಿದ್ದೆ ನಾನು. ಇವನ್ನ ಈ ಕುದುರೆ ಅಂತಿರುತ್ತೆ, ಆ ಕುದುರೆ ಎದಕ್ಕಪ್ಪ ಅಂದರೆ ನಾವು ಏನೋ ಆರೋಗ್ಯ ಸಮಸ್ಯೆ ಇತ್ತಪ್ಪ ಅಂದರೆ, ಯಾರಿಗಾರು ಆರೋಗ್ಯ ಸಮಸ್ಯೆ ಇದ್ದರೆ ಅವರೆಲ್ಲ ಆರಾಮಾಗಿ ಯಾರೋ ಒಬ್ಬರು ಅವ್ರಿಗೆ ಕುದುರೆ ಥರ ಆರಾಮಾಗಲಿ ಬೇಗ ಅಂಥೇಳಿ ಅದು ಕುದುರೆ ಇಟ್ಟಿರ್ತಾರೆ. ಅದನ್ನು ನಾವು ತೊಗೊಂಡು ಬಂದಿದ್ದೇನೆ, ಅದನ್ನು ವಾಪಸ್ ಕೊಡ್ತಾಯಿದ್ದೀನಿ ಇವಾಗ. ನೋಡಿ ಇಲ್ಲೆಲ್ಲ ಹಿಂಗೆ ಎಷ್ಟು ಇಟ್ಟಿದ್ದಾರೆ ನೋಡಿ, ಎಷ್ಟು ಐಟಮ್ಸ್ ಇಟ್ಟಿದ್ದಾರೆ ಎಲ್ಲ. ಆಮೇಲೆ ನಾವು ಏನು ಅನ್ಕೊತೀವಲ್ಲ ಎಲ್ಲ ಥರದ್ದು ಇರುತ್ತೆ ಅಲ್ಲಿ ನೋಡಿ, ಇಷ್ಟು ಇಟ್ಟಿದ್ದಾರೆ.
ಪಾಪ ಅವರೇ ವಿಡಿಯೋ ಮಾಡಿಕೊಟ್ರು, ನಾವು ವಿಡಿಯೋ ಮಾಡೋದು ನೋಡಿ ತನ್ನಿನ ಮಾಡಿಕೊಡ್ತೀನಿ ಅಂಥೇಳಿ. ನೋಡಿ ಎಲ್ಲ ಥರದ್ದು ಇಟ್ಟಿರ್ತಾರೆ ಇಲ್ಲಿ ಈ ಥರ. ನಮಗೇನು ಬೇಕಲ್ಲ ನಾವು ಅದನ್ನು ತೊಗೋಬೋದು. ನಾವು ನೋಡಿ ಇಷ್ಟೆಲ್ಲ ತೊಗೊಂಡ್ವಿ. ಒಂದು ಎರಡು ವಾಪಸ್ ಮಾಡೋದಿದ್ದು ವಾಪಸ್ ತೊಗೊಳ್ಳೋಕೆ ಸೇಮ್ ಅದೇ ಥರ ತೊಗೊಂಡು ವಾಪಸ್ ಕೊಡಬೇಕು. ಆಮೇಲೆ ಎರಡು ವಾಪಸ್ ಕೊಡೋದಿತ್ತು. ನೋಡಿ ಇದು ಕುದುರೆ, ಇದು ಕುದುರೆನೂ ವಾಪಸ್, ಇದು ಹಸ್ತ ನೋಡಿ. ಆಮೇಲೆ ಇದು ಪಾದಕ, ಇದು ಪಾದ ಇದಕ್ಕೆ ಅಂದರೆ ಹೇಳಿದ್ನಲ್ಲ ಕೋರ್ಟ್ ಕೇಸ್ ಏನಾರು ಇದ್ದರೆ, ಆಮೇಲೆ ನಿಮ್ಗೆ ಏನಾರ ವ್ಯಾಪಾರ ಅಂತಿರುತ್ತೆ, ಅದು ಬಿಸ್ನೆಸ್ ಮಾಡ್ತಿರ್ತೀರ, ಓಡ್ತಾ ಇಲ್ಲಪ್ಪ ನಮ್ಮದು ಬಿಸ್ನೆಸ್ ಸ್ಲೋ ಹೋಗ್ತಾ ಇದೆ ಅಂದರೆ ಅದನ್ನು ನೀವು ತೊಗೊಂಡ್ರಪ್ಪ ಅಂದರೆ ಅದು ನಿಮಗೆ ಸರಿ ಹೋಗುತ್ತೆ ಅದು. ಅದಕ್ಕೆ ಅಂತ ತೊಗೊಂಡಿದ್ದದು. ನಾವು ನಮ್ಮದು ಸ್ವಲ್ಪ ಬೇರೆ ಇದಕ್ಕೆ ತೊಗೊಂಡಿದ್ವಿ, ಅದೆಲ್ಲ ವಾಪಸ್ ಕೊಡ್ತಾಯಿದ್ವಿ. ಇವಾಗ ಎಲ್ಲ ಕೆಲಸ ಆಗಿದೆ. ಇವಾಗ ಬನ್ನಿ, ಅಲ್ಲೇ ನಾವು ಈಗ ಕಾಮಣ್ಣ ಕೂತಿದ್ದಾನಲ್ಲ ಆ ದೇವಸ್ಥಾನಕ್ಕೆ ಹೋಗೋಣ. ಅಲ್ಲಿ ಹೋಗಿ ಅದು ಹೆಂಗಿದೆ ಅಂತ ನಿಮ್ಗೆ ವಿಡಿಯೋ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಅದು ತುಂಬ ಅಂದರೆ ತುಂಬ ಗದ್ದಲ ನೋಡಿ ಫ್ರೆಂಡ್ಸ್, ಎಷ್ಟು ಇದು ಹೆಂಗೆ ಗೊತ್ತಾ, ಒಂದು ನಾವು ನಾಲ್ಕು ದಿನ ಇದು ಫುಲ್ಲು ಡೇ ಇಪ್ಪತ್ನಾಲ್ಕು ಗಂಟೆನೂ ಓಪನ್ ಇರುತ್ತೆ ಇದು, ಕ್ಲೋಸ್ ಅಂತ ಆಗಲ್ಲ. ಅಂದರೆ ಬೆಳಗ್ಗೆ ಒಬ್ಬೊಬ್ರು ಆರು ಗಂಟೆಗೆ ಬರ್ಬೋದು, ಐದು ಗಂಟೆಗೆ ಬರ್ಬೋದು. ಟ್ವೆಂಟಿ ಫೋರ್ ಅವರ್ಸು ನೈಟ್ ಫುಲ್ಲೆಲ್ಲ ಪಾಳೆ ಇರುತ್ತೆ, ನೈಟ್ ಫುಲ್ಲೆಲ್ಲ ನಿಲ್ತಾರೆ ಜನ. ನೋಡಿ ಇಲ್ಲಿ ಕೂತಿದ್ದಾರೆ ನೋಡಿ ಕಾಮಣ್ಣ, ಕಾಮಣ್ಣ ರತಿ ಅಂತ ಇಲ್ಲಿ ಕೂತಿದ್ದಾರೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅದು. ಆಮೇಲೆ ನಮ್ದು ನಾವು ಏನಾರು ಅಂದ್ಕೊಂಡಿದ್ದು ಆಗಿದೆಯಪ್ಪ ಅಂದರೆ ಒಬ್ಬೊಬ್ಬರು ಬಂಗಾರದ್ದು ಸುತ್ತ ಛತ್ರಿ ಮಾಡಿ ಕಟ್ಟಿದ್ದಾರೆ, ಬಂಗಾರ ತೊಟ್ಲು ಹಾಕಿದ್ದಾರೆ. ಅವ್ರಿಗೇನು ಖುಷಿ ಆಯ್ತಪ್ಪ ಅಂದರೆ ಅದು ಇದೆ. ಅವ್ರು ಫುಲ್ ಆ ಕಾಮಣ್ಣನ ತಲೆ ಮೇಲೆಲ್ಲ ಅದೇ ಇದೆ. ನಾನು ನಿಮಗೆ ಫೋಟೋನು ಕಳಿಸ್ತೀನಿ, ಒಂದೆರಡು ಫೋಟೋನು ಹೊಡ್ಕೊಂಡಿದ್ದೀನಿ. ಹತ್ರ ಹೋಗಿ ಅಲ್ಲಿ ಕ್ಯೂ ಇತ್ತು, ಕ್ಯೂ ಹಿಂದಿನ ಅಷ್ಟೇ ತೆಗ್ದಿದ್ದು, ಕ್ಯೂವಲ್ಲಿ ಹೋಗಿ ಹೋಗಿದ್ವಿ ಈಗ ನಾವು. ನೋಡಿ ಅದು ಚೆನ್ನಾಗಿದೆ. ಹಿಂಗಾಗಿ ಟ್ವೆಂಟಿ ಫೋರ್ ಅವರ್ಸು ಇಲ್ಲಿ ಜನ ಇರುತ್ತೆ, ಟ್ವೆಂಟಿ ಫೋರ್ ಅವರ್ಸು ನೋಡ್ಕೊಬೋದು, ದೇವ್ರ ದರ್ಶನ ಮಾಡ್ಬೋದು. ಡೋರ್ ಕ್ಲೋಸ್ ಅಂತಲೇ ಇಲ್ಲ ಇದು ನಾಲ್ಕು ದಿನವೂ, ಯಾಕಂದ್ರೆ ಇರೋದೇ ನಾಲ್ಕು ದಿನ ಅಲ್ಲ ವರ್ಷಕ್ಕೆ, ಅದಕ್ಕೆ ಇದನ್ನು ಒಟ್ಟು ಕ್ಲೋಸ್ ಅಂತ ಮಾಡಲ್ಲ. ನಾಲ್ಕು ದಿನವೂ ಫುಲ್ ಇಪ್ಪತ್ನಾಲ್ಕು ಗಂಟೆನೂ ಓಪನ್ ಇಟ್ಟಿರ್ತಾರೆ. ನೀವು ಹೋಗಿ ದರ್ಶನ ತೊಗೊಂಡು ಬರ್ಬೋದು. ಭಾಳ ಚೆನ್ನಾಗಿದೆ ನೋಡಿ. ನೀವು ಏನು ಅನ್ಕೊತೀರ ಎಲ್ಲನೂ ನಿಮಗೆ ಸಾಲ್ವ್ ಆಗುತ್ತೆ ಇಲ್ಲಿ. ಭಾಳ ವರ್ಷದಿಂದ ನಡೀತಿದೆ. ಒಂದು ಪವಾಡ ಪುರುಷ ಕಾಮಣ್ಣನ ಅನ್ಬೇಕು, ಆ ಥರ ಇದೆ ಇದೆ. ನಾವು ಏನು ಅನ್ಕೊತೀವಲ್ಲ ಎಲ್ಲ ಆಗಿದೆ ನೋಡಿ ಫ್ರೆಂಡ್ಸ್. ನಾನೀಗ ಒಳಗಡೆ ಹೋಗಿ ನಿಮಗೆ ವಿಡಿಯೋನು ತೋರಿಸ್ತೀನಿ ನೋಡಿ, ವಿಡಿಯೋ ಮಾಡಿ. ನೀವು ಬೇಕಾದ್ರೆ ಯೂಟ್ಯೂಬ್ನಲ್ಲಿ ಹಾಕಿ ಚೆಕ್ ಮಾಡಿ ಬರುತ್ತೆ ಇದೆಲ್ಲ ನೋಡಿ, ನಿಮಗೆ ನೋಡಿದ್ದೀರಾ ಅನಿಸುತ್ತೆ ಇವೆಲ್ಲ ನೀವು. ನೋಡಿ ಫ್ರೆಂಡ್ಸ್, ಎಷ್ಟು ಜನ ತುಂಬಿದ್ದಾರೆ ನೋಡಿ ಕ್ಯೂವಲ್ಲಿ. ನೋಡಿ ಇದೆ ನೋಡಿ, ಒಳಗಡೆನೇ ಬಂದೆ. ಈಗ ಒಳಗಡೆ ಬಂದು ಇಲ್ಲಿ ವಿಡಿಯೋ ಮಾಡ್ತಿದ್ದೀನಿ ನೋಡಿ. ಅವ್ರು ವಿಡಿಯೋ ಮಾಡಬೇಡಿ ವಿಡಿಯೋ ಮಾಡಬೇಡಿ ಮಧ್ಯೆ ಗದ್ದಲ ಇದೆ ಅಂತಿದ್ರು, ಅಂತಂದರೆ ಸ್ವಲ್ಪ ವಿಡಿಯೋ ಹಿಡ್ಕೊಂಡಿದ್ದೀನಿ ಅಷ್ಟೇ ನಾನು. ನೋಡಿ ಇವಾಗೆಲ್ಲ ಹೋಗಿ ಹೊರಗಡೆ ಬಂದ್ವಿ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೀವು ಏನಾರು ಇದ್ದರೆ ಹೋಗಿ ಬನ್ನಿ, ನೀವು ಅಂದ್ಕೊಂಡಿದ್ದೆಲ್ಲ ಆಗತ್ತೆ ಇಲ್ಲಿ, ಒಳ್ಳೆಯದಾಗತ್ತೆ. ಜಾಸ್ತಿ ಜನಕ್ಕೆ ಎಲ್ಲರಿಗೂ ಆಗಿದೆ, ನಮಗೂ ಆಗಿದೆ. ಅದಕ್ಕೆ ನಿಮಗೂ ಹೇಳಿದ್ದೀನಿ. ಈ ವಿಡಿಯೋ ಹೆಂಗೆ ಅನ್ನಿಸ್ತು ಅಂತ ನೀವು ಕಮೆಂಟ್ ಮುಖಾಂತರ ನನಗೆ ತಿಳಿಸಿ friends. Thank you for the watching my video friends. Bye bye.